ಇಂಟ್ರೆಸ್ಟ್ ಇತ್ತು. ರೀಸನ್ ಬೀಯಿಂಗ್ ಅಂದರೆ, ಒಂದು ಕ್ಲೀನ್ ಮೇಕಪ್ ಮಾಡಿದ್ದು ನೋಡಿದ್ದು, ಮತ್ತು 17 ಡೇಸ್ ಕೋರ್ಸಲ್ಲಿ ಇರೋದ್ರಿಂದ ಫ್ಯಾಮಿಲಿನ ಬಿಟ್ಟು ಬಂದು, ನಾನು ಪುಣೆಯಿಂದ ಬಂದಿರೋದು, ಅಲ್ಲಿಂದ ಬಿಟ್ಟು ಬಂದು ಕಲಿಯೋಕ್ಕೆ ನನಗೆ ತುಂಬ ಹೆಲ್ಪ್ ಆಯ್ತು ಇಲ್ಲಿ. Basically, to start with, first madam ಹೆಂಗೆ ಮಾಡ್ತಾರೆ ಅಂದರೆ, ಪ್ರಾಡಕ್ಟ್ ನಾಲೆಡ್ಜ್ ಕಂಪ್ಲೀಟಾಗಿ ಕೊಡ್ತಾರೆ ಮತ್ತು ಬೆಳಗ್ಗೆ ಎಲ್ಲ ನಮಗೆ ಕ್ಲಾಸ್ ಹೇಳ್ಕೊಡ್ತಾ ಇರ್ತಾರೆ. ಸೊ ಅವ್ರದ್ದೇ ಪ್ರಾಡಕ್ಟ್ಸ್ ಇರುತ್ತೆ, ಅದನ್ನು ನಾವು ಯೂಸ್ ಮಾಡ್ಕೋಬೋದು. ಆಲ್ಮೋಸ್ಟ್ ಎಲ್ಲ ಹೈ ಎಂಡ್ ಪ್ರಾಡಕ್ಟ್ಸ್ ಇರುತ್ತೆ. ಸೊ ಅದನ್ನು ಯೂಸ್ ಮಾಡಿಕೊಂಡು ಬೆಳಗ್ಗೆ ಅವರು ಮಾಡೆಲ್ಸ್ನ ಕರೆಸ್ಬಿಟ್ಟು ಡೆಮೋ ಎಲ್ಲ ಮಾಡಿ ನಮಗೆ ತೋರಿಸ್ತಾರೆ. ನೆಕ್ಸ್ಟ್ ನಾವು ಅದನ್ನು ಮಧ್ಯಾಹ್ನ ಸೆಷನಲ್ಲಿ ಅವ್ರು ಮಾಡಿ ತೋರಿಸ್ಬೇಕು ಬೇರೆಯವ್ರಿಗೆ. ಸೊ ಮೇಡಮ್ ಏನೋ ತಪ್ಪಿದ್ರೆ ಬಂದು ನಮ್ಮಲ್ಲಿ ಕರೆಕ್ಟ್ ಮಾಡ್ತಾರೆ. ಸೊ ಮೇಡಮ್ ಹೆಂಗೆ ಅಂತಂದರೆ, ಒಬ್ಬೊಬ್ಬರಿಗೆ ಬಂದು ಕೀನಾಗಿ ಕಾನ್ಸಂಟ್ರೇಟ್ ಮಾಡಿ ಎಲ್ಲಿ ತಪ್ಪು ಮಾಡಿದ್ದೀರಾ, ಏನು ಅಂತ ಹೇಳ್ಕೊಡೋದ್ರಿಂದ ನಾವು ಮೇಕಪ್ನ ಪರ್ಫೆಕ್ಟಾಗಿ ಕಲಿಬೋದು. ನಂಗೆ ಆ ಥರ ಅನಿಸುತ್ತೆ.
ಅದ್ರ ಜೊತೆಗೆ ಇವತ್ತು ನಮಗೆ ಪೋರ್ಟ್ಫೋಲಿಯೋ ಶೂಟ್ ಇತ್ತು. ಅದರೊಳಗೆ ಎಲ್ಲದನ್ನು ನಮಗೆ ಫ್ರೀ ಆಫ್ ಕಾಸ್ಟಲ್ಲೇ ನಮ್ಗೆ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ನಾನು ಬಳ್ಳಾರಿಯಿಂದ ಬಂದಿರೋಳು. ಇಲ್ಲಿ ನನಗೆ ಏನು ಆರ್ನಮೆಂಟ್ ಸಿಗುತ್ತೆ ಗೊತ್ತಿಲ್ಲ, ಸ್ಯಾರೀಸ್ದು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಹೇರ್ದು ಗೊತ್ತಿಲ್ಲ. ಎಲ್ಲದನ್ನು ಟೋಟಲ್ ಆಗಿ ಅವ್ರು ಫ್ರೀ ಆಫ್ ಕಾಸ್ಟಲ್ಲೇ ನಮಗೆ ಮಾಡೆಲ್ಸ್ಗೆಲ್ಲ ಪ್ರಿಪೇರ್ ಮಾಡಿ ಕೊಟ್ಟಿದ್ದಾರೆ. ನಾನು ತುಂಬ thanks ಹೇಳ್ತೀನಿ. ಯಾಕಂತಂದರೆ ಇದನ್ನೆಲ್ಲದನ್ನು ಬೇರೆ ಅಕಾಡೆಮಿಗೆ ಹೋಲಿಸಿದ್ರೆ ಯಾರೂ ಮಾಡಲ್ಲ ಅನಿಸುತ್ತೆ. ಇವ್ರು ತುಂಬ ಚೆನ್ನಾಗಿ ನಮ್ಗೆ ಎಲ್ಲದೂ ಕೋಪ್ರೇಟ್ ಮಾಡಿ ಫ್ರೀ ಆಫ್ ಕಾಸ್ಟಲ್ಲಿ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗೂ ಬಂತು. ಆಮೇಲೆ ಮೇಕಪ್ ಅಂತ ಬಂದಾಗ 17 ಡೇಸಲ್ಲಿ ಇಷ್ಟು ನಮ್ಮನ್ನ ಪ್ರಿಪೇರ್ ಮಾಡ್ತಾರೆ ಅಂತಂದರೆ, ನಮ್ಗೆ ಮಾಡೆಲ್ಸ್ಗೆ ನಾವು ಮೇಕಪ್ ಮಾಡಿದ್ದೀವಿ ಇವತ್ತು, ತುಂಬ ಖುಷಿ ಆಗ್ತಾ ಇದೆ. ಬಟ್ ಇದನ್ನೆಲ್ಲದನ್ನು ಈ ಈ ಇದನ್ನು ಆಪರ್ಚುನಿಟಿನ ಎಲ್ಲರೂ ಯುಟಿಲೈಸ್ ಮಾಡ್ಕೊಳ್ರಿ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಅಷ್ಟೇ ಅಲ್ಲ, ಕಾಸ್ಟ್ಯೂಮ್ಸ್ ಒಂದೇ ಅಲ್ಲ, ಮಾಡೆಲ್ಸ್ ಆಗಿರ್ಬೋದು. ಮಾಡೆಲ್ಸ್ನ ಅಷ್ಟೇ ನಾವು ಅರೇಂಜ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಸೊ ಆ ಮಾಡೆಲ್ಸು, ಕಾಸ್ಟ್ಯೂಮ್ಸು ಮತ್ತು ಪ್ರಾಡಕ್ಟ್ಸು ಪ್ರತಿಯೊಂದನ್ನು ಮ್ಯಾಮ್ ಹತ್ರದಲ್ಲಿದ್ದು ಆರ್ಗನೈಸ್ ಮಾಡಿ, ಹೇಗೆ ಮಾಡಬೇಕು, ಏನು ಮಾಡಬೇಕು, ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ಪು, ಮತ್ತು ನಾವು ಹೇಗೆ ಮಾಡೆಲ್ಸ್ ಹತ್ರ ಮತ್ತು ಕ್ಲೈಂಟ್ಸ್ ಹತ್ರ ನಾವು ಬಿಹೇವ್ ಮಾಡಬೇಕು, ಇದೆಲ್ಲ ತುಂಬ ಆ್ಯಕ್ಚುಲಿ ಮೇಡಮ್ ಹತ್ರ ಕಲಿಯೋದು ತುಂಬ ಇದೆ. ಸೊ
ಮೇಕಪ್ ಜೊತೆಗೇನೆ ಮೇಕಪ್ ಕಂಪ್ಲೀಟಾಗಿ ಕಲಿತು, ಅದ್ರ ಜೊತೆಗೇನೆ ಸ್ಯಾರಿ ಡ್ರೇಪಿಂಗ್ ಆಗಲಿ, ಹೇರ್ ಸ್ಟೈಲಿಂಗ್ ಆಗಲಿ, ಮತ್ತು ಡಿಜಿಟಲ್ ಮಾರ್ಕೆಟಿಂಗ್ ಆಗಲಿ, ಕ್ಲೈಂಟ್ ಜೊತೆ ಹೇಗಿರಬೇಕು, ಈಗ ಮುಹೂರ್ತಮ್ ಯಾವುದು ಲುಕ್ ಬಂದರೆ ಹೇಗೆ ಎಲ್ಲ ಕೋಆರ್ಡಿನೇಟ್ ಮಾಡಬೇಕು, ಎಲ್ಲ ಈಚ್ ಆ್ಯಂಡ್ ಎವ್ರಿಥಿಂಗ್ ಡೀಟೇಲಾಗಿ ಹೇಳಿದ್ದಾರೆ ಇಲ್ಲಿ. ಮಟ್ಟ ನಂಗೆ ಅನಿಸಿದ್ರೆ ಇದಕ್ಕೆ ನಾವು ಯಾವಾಗ ಬಿಟ್ಟು ಹೋಗ್ತಿದ್ದೀವಿ, ಇಲ್ಲಿ ಲೈಕ್ ಕಂಪ್ಲೀಟ್ಲಿ ಎಲ್ಲ ಅರ್ಥ ಆಗುತ್ತೆ, ಏನು ಮಾಡ್ಬೋದು. ಅವ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದ್ದಾರೆ. So it will be so helpful for us for our future also. So ಇದ್ರ ಜೊತೆ ಎಲ್ಲ ಕಂಪ್ಲೀಟಾಗಿ ಒಂದು A to Z ಏನು ಬೇಕು ಎಲ್ಲ ಇನ್ಕ್ಲೂಡ್ ಮಾಡಿದ್ದಾರೆ ಇದರಲ್ಲಿ.
ಈ ಅಕಾಡೆಮಿ ತುಂಬ ಚೆನ್ನಾಗಿದೆ. ಸೊ ಯಾರಾದರೂ ನೀವು ಮೇಕಪ್ ಪ್ರಾಕ್ಟೀಸ್ ಮಾಡಬೇಕು ಅಂತ ಇದ್ದರೆ ಆದ್ಯರಾಜ್ ಮೇಕಪ್ ಆರ್ಟಿಸ್ಟ್ ಕಾಂಟ್ಯಾಕ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ. ಎಲ್ಲದರಲ್ಲೂ ಎಲ್ಲ ಫ್ರೀ ಆಫ್ ಕಾಸ್ಟಲ್ಲೂ ಮಾಡಿಕೊಡ್ತಾರೆ. ಅವ್ರು ತೊಗೊಂಡಿದ್ರಲ್ಲೂ ನಮಗೆ ತುಂಬಾ ಬೆನಿಫಿಟ್ ಇದೆ. ಎಲ್ಲ ತುಂಬ ಚೆನ್ನಾಗಿದೆ.
ಅದು ಮಾತ್ರ ಅಲ್ಲ, ಆ್ಯಕ್ಚುಲಿ ನಮಗೆ ಏನೇನು ಪ್ರಾಡಕ್ಟ್ಸ್ ತಗೊಳ್ಬೇಕು, ಕಿಟ್ನ ಹೇಗೆ ಮೇಂಟೈನ್ ಮಾಡಬೇಕು, ಎಷ್ಟು ಹೈಜಿನಿಕ್ಕಾಗಿರಬೇಕು, ಹೇಗೆ ಪ್ಲೇಸಸ್ನ ಜಡ್ಜ್ ಮಾಡಬೇಕು, ಈಚ್ ಆ್ಯಂಡ್ ಎವ್ರಿಥಿಂಗ್ ಹೇಳ್ಕೊಟ್ಟಿದ್ದಾರೆ. ಅದು ಬಿಟ್ಟು ನನ್ನ ಪ್ರಕಾರ ನಾನು ಇವಾಗ ತನಕ ಯಾವ ಅಕಾಡೆಮಿಯವ್ರೂ ಮಾಡಿದ್ದು ನೋಡಿದ್ದಿಲ್ಲ. ನಮ್ಮನ್ನೇ ಸ್ಟೋರಿಗೆ ಕರ್ಕೊಂಡು ಹೋಗಿ ನಮ್ಗೆ ಒಂದೊಂದು ಪ್ರಾಡಕ್ಟನ್ನು ತೋರಿಸ್ಕೊಟ್ರು ಮ್ಯಾಮ್ ಆ್ಯಕ್ಚುಲಿ ನಿನ್ನೆ. ಸೊ ಒಂದೊಂದೂ ಆ್ಯಕ್ಚುಲಿ ನಾವು ಇಲ್ಲೇ ನೋಡಿದ್ದೀವಿ, ಬಟ್ ಸ್ಟಿಲ್ ಒಂದು ನಮಗೊಂದು ಬ್ರೀಫ್ ನಾಲೆಜ್, ಹೇಗೆ ಸೆಲೆಕ್ಟ್ ಮಾಡೋದು, ಹೇಗೆ ಶೇಡ್ಸ್ ಕೇಳೋದು ಎಲ್ಲನೂ ಅಷ್ಟೇ. ವೈಭವ್ ಸ್ಟೋರ್ಸ್ಗೆ ಹೋಗ್ಬಿಟ್ಟು ನಾವು ಎಲ್ಲನೂ ಕೇಳ್ಕೊಂಡು ತಿಳ್ಕೊಂಡು ಒಂದು ಬಜೆಟ್ ನಮಗೂ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಮ್ಯಾಮ್ ಆ ಥರನೂ ಐಡಿಯಾ ಕೊಟ್ಟರು. ಆ್ಯಂಡ್ ತುಂಬ ಲೈಫ್ ಲೆಸನ್ಸೂ ಇದೆ ಕಲಿಯೋದು ಮ್ಯಾಮ್ ಹತ್ರ ಬಂದರೆ. So we highly recommend everyone to join.
ಇದು 7
To continue with, ಒಂದು ಆ್ಯಡೆಡ್ ಅಡ್ವಾಂಟೇಜ್ ಏನು ಅಂತಂದರೆ ಇಂಟರ್ನ್ಶಿಪ್ಗೂ ಕರ್ಕೊಂಡು ಹೋಗ್ತಾರೆ.
Like, yeah.
ನಾನು ಲಾಸ್ಟ್ ವೀಕ್ ಇಂಟರ್ನ್ಶಿಪ್ಗೆ ಹೋಗಿದ್ದೆ. ಅಲ್ಲಿ ಹೋದಾಗ ಗೊತ್ತಾಗುತ್ತೆ, ಇಲ್ಲಿ ಕಲ್ತಿದ್ದು ಇಲ್ಲಿ ಏನು ಹೇಳ್ಕೊಟ್ಟಿರ್ತಾರೋ ಅದನ್ನೇ ಅಲ್ಲಿ ಮಾಡಿದ್ದಾರೆ. ಅದನ್ನು ನಾನು ಅಬ್ಸರ್ವ್ ಮಾಡಿದ್ದು ಒಂದು. ಆಮೇಲೆ ಟೈಮ್ ಹೆಂಗೆ ಕೀಪಪ್ ಮಾಡಬೇಕು, ಎಷ್ಟು ಫಾಸ್ಟ್ ಆಗಿದ್ರೆ ಯಾವ ಥರ ಮಾಡ್ಬೋದು, ಅಥವಾ ಡಬಲ್ ಒಂದು ದಿನದಲ್ಲಿ ಎರಡು ಈವೆಂಟ್ಸ್ ಇದ್ದಾಗ ನಾವು ಹೆಂಗೆ ಕೋಪಪ್ ಮಾಡ್ಬೋದು ಅನ್ನೋ ಥರ ಹೇಳ್ಕೊಟ್ಟಿದ್ದಾರೆ. ನನಗೆ ಆ್ಯಕ್ಚುಲಿ ಹೇರ್ ಸ್ಟೈಲಿಂಗಲ್ಲಿ ಒಂದು ಹೆಣ್ಕೆ ಹಾಕೋಕ್ಕೂ ಬರ್ತಿರ್ಲಿಲ್ಲ. ಅನಿಲ್ ಸರ್ ಇಷ್ಟು ಕಲ್ಸ್ಕೊಟ್ಟಿದ್ರಿಂದ ತುಂಬ ಡೆಡಿಕೇಟೆಡ್ ಆಗಿ ಹೇಳ್ಕೊಟ್ರು ಒನ್ ವೀಕ್ ಹೇರ್ ಸ್ಟೈಲ್. ಅವ್ರದ್ದು ಅಷ್ಟೇ, ಬೆಳಗ್ಗೆ ಡೆಮೋ ಇರ್ತಿತ್ತು, ಸಂಜೆ ಪ್ರಾಕ್ಟೀಸ್ ಇರ್ತಿತ್ತು. ಸೊ ಇಬ್ರಿಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ನಮ್ಮ ಕಡೆಯಿಂದ.
So we would like to thank Samantha ma'am, Anil sir and Adya ma'am.
Yeah.
ಆಮೇಲೆ ಸಮಂತ ಅವ್ರ ಬಗ್ಗೆ ಕೂಡ ಹೇಳಬೇಕು. ಯಾಕಂತಂದ್ರೆ ಇಷ್ಟು ಸಣ್ಣ ಏಜಲ್ಲಿ ಅವ್ರ ಮದರ್ಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ. ಯಾಕಂದ್ರೆ ಪ್ರತಿಯೊಂದು ವಿಷಯದಲ್ಲಿ ಕೂಡ ಅವರು ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಂತಂದ್ರೆ ರಿಯಲಿ I appreciate ಹರ್. ಯಾಕಂತಂದ್ರೆ ಈ ಫೀಲ್ಡ್ ಹೆಂಗಿದೆ ಅಂತಂದ್ರೆ ಎಲ್ಲದನ್ನು ಪರ್ಫೆಕ್ಟ್ ಆಗಿ ಮಾಡಬೇಕು. ಅವ್ರು ತುಂಬ ಪರ್ಫೆಕ್ಟ್ ಆಗಿ ಪ್ರತಿಯೊಂದು ವಿಷಯದಲ್ಲಿ ಕೂಡ ಪರ್ಫೆಕ್ಟ್ ಆಗಿ ಹೇಳ್ಕೊಡೋದಿಂದಾಗಿರ್ಬೋದು, ಏನಾದರೂ ಜಡ್ಜ್ ಮಾಡೋದಾಗಿರ್ಬೋದು, ಪರ್ಫೆಕ್ಟ್ ಆಗಿದ್ದಾರೆ. ಅವ್ರಿಗೆ ಇನ್ನೂ ಮುಂದಕ್ಕೆಲ್ಲ ತುಂಬ ಫ್ಯೂಚರ್ ಬ್ರೈಟ್ ಆಗಲಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರಿಯಾಗಿ ಹೇಳ್ಬೇಕಂದ್ರೆ ಪರ್ಫೆಕ್ಟ್ ಅಂಡ್ ಸಿಂಪಲ್ ಅಂತ ಹೇಳ್ತೀನಿ.
ಸಿಂಪಲ್ ವೇಯಿಂದ ಎಲ್ಲ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿ, ಅದು 17 ಡೇಸಲ್ಲಿ ಲೈಕ್ ಕಂಪ್ಲೀಟಾಗಿ ಎವ್ರಿಥಿಂಗ್, ಒಂದು ನೇಲ್ ಎಕ್ಸ್ಟೆನ್ಷನ್ ಆಗಿರಲಿ, ಮೆಹಂದಿ ಆಗಿರಲಿ, everything, hair styling, hair saree draping, everything is completely cleared and here.
ಮತ್ತೆ Organise ಮಾಡೋದ್ರಲ್ಲಿ ತುಂಬ ಇದಿದ್ದಾರೆ ಅವರು, ಪರ್ಫೆಕ್ಟ್ ಇದ್ದಾರೆ, ತುಂಬ ಪರ್ಫೆಕ್ಟ್.
ಅಂದರೆ ನಮಗೆ ಫಸ್ಟು ಮೇಕಪ್ ಅಂತಂದರೆ 17 ಡೇಸಲ್ಲಿ ಓನ್ಲಿ ಮೇಕಪ್ ಲುಕ್ ಅಂತ ಹೇಳಿದರು. ನಮ್ಗೆ ಆಮೇಲೆ ಗೊತ್ತಾಯಿತು, ನಮಗೆ ನೇಲ್ ಆರ್ಟ್ ಹೇಳ್ಕೊಟ್ರು, ಮೆಹಂದಿದು ಹೇಳ್ಕೊಟ್ರು. ನನಗೆ ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ಎಲ್ಲ ಈಗ ಕಮರ್ಷಿಯಲ್ ಲೈಫಲ್ಲಿ ಇಷ್ಟು ಥರನೂ ಆ ಥರ ಫ್ಯಾಮಿಲಿ ಮೆಂಬರ್ ಥರ ಇದ್ಕೊಂಡ್ಬಿಟ್ಟು ನಮಗೆ ಅಂದರೆ ಒಂದು ಮೇಕಪ್ ಅಂತ ಬಂದಾಗ ಇವೆಲ್ಲ ಆ್ಯಡ್ ಮಾಡಿಕೊಂಡು ನಮ್ಗೆ ಕಲಿಸ್ಕೊಟ್ಟಿದ್ದಾರೆ. ರಿಯಲಿ ಸುನಂದ ಮ್ಯಾಮ್ಗೆ ಎಷ್ಟು thanks ಹೇಳಿದ್ರು ಕಮ್ಮಿ ಅಷ್ಟೇ.
ಅಂದರೆ ನಾವೆಲ್ಲದರಲ್ಲೂ ಮುಂದಿರಬೇಕು ಅನ್ನೋದು ಮೇಡಮ್ ಆಸೆ.
ಅಲ್ಲ, 17 ಡೇಸ್ ಅಂತ ಫಸ್ಟ್ ಬಂದಾಗ ಏನು ಕಲಿಸ್ಬೋದು ಅಂತ ಕ್ವೆಶನ್ ಮಾರ್ಕ್ ಬರುತ್ತೆ. 17 ಡೇಸಲ್ಲಿ ಅಷ್ಟು ಶಾರ್ಟ್ ಪೀರಿಯಡಲ್ಲಿ ಎಲ್ಲನೂ ಹೇಳ್ಕೊಡ್ಲಿಕ್ಕೆ ಸಾಧ್ಯನಾ? ಇಲ್ಲ, ಅವ್ರ ನಾಲೆಡ್ಜ್ ಎಲ್ಲನೂ ಪೂರ್ತಿಯಾಗಿ ಅವ್ರು ನಮಗೆ ಹೇಳಲಿಕ್ಕೆ ಆಗಲ್ಲ, ಜಸ್ಟ್ ಎಷ್ಟು ಬೇಕೋ ಅಷ್ಟು ಮಾತ್ರ ಗ್ಲಾನ್ಸ್ ಮಾಡಿ ಕಳಿಸ್ತಾರೆ ಅನ್ನೋ ಥರ ಫೀಲ್ ಬರುತ್ತೆ ಎಲ್ಲರಿಗೂ. ಬಟ್ ಆ ಸೆವೆನ್ ಅದು ಫಸ್ಟ್ ಇನಿಷಿಯಲ್ ನಾನೇ ಕೇಳಿದೆ, ಮ್ಯಾಮ್ 30 ಡೇಸ್ನ ಯಾಕೆ 17 ಡೇಸ್ಗೆ ಕಟ್ ಡೌನ್ ಮಾಡಿದ್ದೀರಾ ಅಂತ. ಬಟ್ ಲೇಟರ್ ಆನ್ ಅದು ಎಷ್ಟು ಹೆಲ್ಪ್ ಆಯಿತು ಅಂದರೆ, ಈವನ್ ನಾನು ಮೈಸೂರಿಂದ ಬರೋದ್ರಿಂದ ಮನೇಲಿ ಮಗುನ ಬಿಟ್ಟು ಬರೋದು ಎಲ್ಲರಿಗೂ ಕಷ್ಟ ಇರುತ್ತೆ. ಸೊ 17 ಡೇಸಲ್ಲಿ it was like maybe 30 days, 40 days ಮಾಡೋರು ಕೂಡ ಇಷ್ಟು ಕ್ಲೀನಾಗಿ ಹೇಳ್ಕೊಡ್ತಾರೆ ಅಂತ ಅನ್ಸೋದೇ ಇಲ್ಲ. 17 ಡೇಸಲ್ಲಿ ಎಲ್ಲನೂ ಕವರ್ ಮಾಡಿದ್ದಾರೆ. ಅವ್ರಿಗಿರುವಂಥ ನಾಲೆಜ್ನ ಪೂರ್ತಿಯಾಗಿ ನಮ್ಗೆ ಧಾರೆ ಎರೆದಿದ್ದಾರೆ. ಸೊ ಈ ಥರ ಒಂದು ಗುರು ಸಿಗೋದು ರಿಯಲಿ ಲಕ್ಕಿ ನಾವೆಲ್ಲರೂ. ಈವನ್ ಎಲ್ಲರೂ ಫ್ಯಾಮಿಲಿ ಥರ ಆಗೋದ್ವಿ ಬಂದು. ಲೈಕ್ ಅವ್ರ ಕ್ಯಾರೆಕ್ಟರ್ ಹೇಗಿದೆ ಅಂತ ಅಂದರೆ, ಈವನ್ ನಾವು ಒಬ್ಬರನ್ನ ದ್ವೇಷ ಮಾಡಬೇಕು ಅಂದ್ರೂ ಮನ್ಸಲ್ಲಿದ್ರು ಕೂಡ ಅದು ಹೊರಗಡೆ ತೋರಿಸ್ಲಿಕ್ಕಾಗಲ್ಲ, ಇಲ್ಲ ಮಾಡ್ಲಿಕ್ಕಾಗಲ್ಲ, ಆಬ್ವಿಯಸ್ಲಿ ಚೇಂಜ್ ಆಗೋಗ್ತೀವಿ. ಆ ಥರ ಎಲ್ಲರೂ ನೀನು ಚೆನ್ನಾಗಿರು, ಇನ್ನೊಬ್ರು ಚೆನ್ನಾಗಿ ಬೆಳೆಯಕ್ಕೆ ಬಿಡು ಅನ್ನೋ ಥರ ಕ್ಯಾರೆಕ್ಟರ್ ಅವ್ರದ್ದು. ಅವ್ರು ಹೇಗಿದಾರೋ ಅವ್ರ ಥರನೇ ಅವ್ರ ಮಗಳು ಕೂಡ ಇದ್ದಾರೆ. ಹಾಗೆ ಅವ್ರ ಜೊತೆ ಇರುವಂಥ ಅನಿಲ್ ಸರ್ ಕೂಡ ಹಾಗೆ ಹಾಗೆ ಆಗ್ಬಿಟ್ಟಿದ್ದಾರೆ. ಲೈಕ್ ಹೇರ್ ಸ್ಟೈಲ್ ಕ್ಲಾಸ್ ಅವ್ರು ಕೂಡ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಮೇಕಪ್ ಕ್ಲಾಸು ಮ್ಯಾಮ್ ಹೇಳ್ಕೊಟ್ಟಿದ್ದಾರೆ. ಸಮಂತ ಮ್ಯಾಮ್ ತುಂಬ ಹೆಲ್ಪ್ ಮಾಡಿದ್ದಾರೆ. ಲೈಕ್ ಈವನ್ ಪೋರ್ಟ್ಫೋಲಿಯೋ ಶೂಟ್ ಎಲ್ಲನೂ ಫ್ರೀ ಕೊಡೋದನ್ನ ನಾನು ಕೇಳಿಲ್ಲ. ನನಗೆ ನನ್ನ ಫ್ರೆಂಡ್ ಬೇರೆಯವ್ರು ಮಾಡಿರೋರು ಕೂಡ ಹೇಳಿದ್ರು, ಲೈಕ್ ಪ್ರತಿಯೊಂದು ಮಾಡೆಲ್ಸ್ಗೆ ಪೇ ಮಾಡಬೇಕು, ಸ್ಯಾರಿಗೆ ರೆಂಟ್ಗೆ ತಗೋಬೇಕು, ಜ್ಯುವೆಲ್ಸ್ ತಗೋಬೇಕು, ಯಾವುದೂ ಫ್ರೀ, ಹೌದು, ಯಾವುದು ಫ್ರೀ ಸಿಗಲ್ಲ, ಎಲ್ಲನೂ ನೀವೇ ಅರೇಂಜ್ ಮಾಡಬೇಕು.
ಫೋಟೋಗ್ರಫಿ ಮಾಡಿಸ್ಬೇಕು.
ಬಿಫೋರ್ ಪೋರ್ಟ್ಫೋಲಿಯೋ ಶೂಟ್ ಅಂತಂದರೆ ಫುಲ್ ಎಷ್ಟು ಟೆನ್ಸ್ಡ್ ಆಗಿ ಹೋಗಿರ್ತೀವಿ ಅಂತ. ಬಟ್ ನಿನ್ನೆ ನಾವೆಲ್ಲ ಎಷ್ಟು ಕೂಲಾಗಿ ಮನೆಗೆ ಹೋಗಿದ್ದೀವಿ ಅಂತಂದರೆ, ಎಲ್ಲ ಅದು ನಮ್ದು ಇದ್ದಿದ್ದು ಟೆನ್ಷನ್ ಎಲ್ಲ ಮ್ಯಾಮು ಮತ್ತು ಅವ್ರ ಸಮಂತ ಮ್ಯಾಮ್ ತಗೊಂಡು ನಮಗೆಲ್ಲ ಫ್ರೀ ಮಾಡಿ, ಲೈಕ್ ಟೆನ್ಷನ್ ಫ್ರೀ ಮಾಡಿದ್ರು.
ಎಲ್ಲ ಆರ್ಗನೈಸ್.
ಎಲ್ಲ ಎಷ್ಟು ನಿನ್ನೆ ಆರಾಮಾಗೋದು, ಇವತ್ತು ಶೂಟ್ಗೆ ಎಷ್ಟು ಕೂಲಾಗಿ ಬರೋ ಥರ ಮಾಡಿದ್ರು ಅಂತಂದರೆ ತುಂಬ ಖುಷಿ ಆಯಿತು. ನಾವು ಇಲ್ಲಿ ಬಂದು ಸೇರಿರೋದೇ ನಂಗೆ ಲೈಕ್ ಲಕ್ಕಿ ಅಂತ ಹೇಳ್ಬೋದು. ನಾವು ಈ ಅಕಾಡೆಮಿ ಚೂಸ್ ಮಾಡಿ ಇಲ್ಲಿ ಬಂದಿರುವಂಥದ್ದು. ನೆಕ್ಸ್ಟ್ ಯಾರೇ ಮಾಡಬೇಕು ಅಂತ ಇದ್ರು ಖಂಡಿತ ಈ ಲೈಕ್ ಆದ್ಯರಾಜ್ ಮೇಕಪ್ ಅಕಾಡೆಮಿನೇ ಚೂಸ್ ಮಾಡಿ ಅಂತ ಸಜೆಸ್ಟ್ ಮಾಡ್ತೀನಿ. Thank you.
ನಾವೆಲ್ಲರೂ ಲಕ್ಕಿನೇ.